Krushi Udyama ಚಾನಲಿಗೆ ಸ್ವಾಗತ. ರೈತರೇ, ನಾನು ಇವತ್ತು ಎಲ್ಲ ಕೆಲಸನೆಲ್ಲ ಮುಗೀತು. ಶುಂಠಿ ಎಲ್ಲ ಮಣ್ಣು ಹಾಕಕ್ಕೆ ಬಂದಿದ್ರು ಇವತ್ತು. ಅವರು ಇವಾಗ ಕೆಲಸದ ಆಳುಗಳಿಗೆ ನಾನು ಇಲ್ಲೊಂದು ಬಿಳುವನ ಹಸಿಹಣ್ಣು ನಾನು ಇವತ್ತು ಕೊಯ್ತಾಯಿದ್ದೀನಿ. ನೋಡಿ ರೈತರೇ, ಇವಾಗ ಹಣ್ಣಾಗಿದೆ ಈ ಬಿಳುವನ ಹಸಿಹಣ್ಣು. ನಾನು ಇವಾಗ ಹಲಸಿನ ಮರನ ಬುಡಕ್ಕೆ ಹೋಗ್ತಾಯಿದ್ದೀನಿ. ಅದನ್ನು ಯಾವ ಥರ ಕಟ್ ಮಾಡಿ ಇವಾಗ ತೋರಿಸ್ತಾಯಿದ್ದೀನಿ ನೋಡಿ. ಈ ಹಲಸಿನ ಹಣ್ಣನ್ನು ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಇದು ಹಣ್ಣಾಗಿದೆ. ಇದು ನೆಕ್ಸ್ಟು ಇದು ಯಾವ ಥರ ಒಳಗಡೆ ಯಾವ ಥರ ಇರುತ್ತಂತ ನಾನು ಕಂಪ್ಲೀಟ್ ಮಾಹಿತಿ ತಿಳಿಸ್ತಾಯಿದ್ದೀನಿ ನೋಡಿ. ಹಲಸಿನ ಹಣ್ಣನ್ನು ಹೊತ್ಕೊ ಬರ್ತಾಯಿದ್ದೀನಿ ನೋಡಿ. ಹೊತ್ಕೊಬಂದು ನೋಡಿ, ಇಲ್ಲಿದೆ ಹಲಸಿನ ಹಣ್ಣು, ಬಿಳುವನ ಹಲಸಿನ ಹಣ್ಣು ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ. ಇದನ್ನು ನಾವು ಕಟ್ ಮಾಡಬೇಕು. ಕಟ್ ಮಾಡೋದು ಹೆಂಗೆ ಅಂತ ನೋಡಿ. ಇವಾಗ ಕತ್ತಿಲಿ ನಾನು ಇದನ್ನ ಕಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಈ ಥರ ನಾವು ಇಲ್ಲಿಂದ ಉದ್ದಕ್ಕೆ ಕಟ್ ಮಾಡಿ ಇವಾಗ ಯಾವ ಥರ ಒಳಗಡೆ ಇದೆ ಅಂತ ನೋಡೋಣ. ನೋಡಿ ನೋಡಿ, ಕಟ್ ಮಾಡಿದೆ. ಕಟ್ ಮಾಡಿ ಒಳಗಡೆ ನೋಡಿ ಯಾವ ಥರ ಇದರದ್ದು ಸೋಳೆ ಅಂತೀವಲ್ಲ, ನೋಡಿ ಯಾವ ಥರ ಕಾಣ್ತಾಯಿದೆ ಅಂತ. ಇದು ಒಳ್ಳೆ ಟೇಸ್ಟಿಯಾಗಿರುತ್ತೆ ನೋಡಿ. ಇದು ಈ ಕಡೆನೆಲ್ಲ ನಮಗೆ ಹಣ್ಣು ಅಷ್ಟೊಂದು ಆಗಿರಲ್ಲ. ಈ ಬುಡದ್ದು ಇದಿಷ್ಟು ನಾವು ತಿಂದು ಮತ್ತೆ ಬಿಸಾಕೋದು ಅಷ್ಟೇ. ನೋಡಿ ಯಾವ ಥರ ಕಾಣ್ತಾಯಿದೆಯಲ್ಲ, ಇದು ಬಿಳುವನ ಹಸಿನ ಹಣ್ಣು. ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಜಾಸ್ತಿ ಮೆದುವಾದರೆ ನಾವು ಕೈಯಾಗೆ ನಾವು ಓಪನ್ ಮಾಡ್ಕೋಬೋದಾಗುತ್ತೆ. ನೋಡ್ತಾ ಇರ್ಬೋದಲ್ಲ ಯಾವ ಥರ ಕಾಣ್ತಾಯಿದೆ ಇದು ಬಿಳುವನ ಹಸಿನ ಹಣ್ಣು. ನೋಡ್ತಾ ಇರ್ಬೋದಲ್ಲ, ಈ ಥರ ನಾವು ತಿಂದ್ಬಿಟ್ಟು ಬಿಸಾಕ್ತೀವಿ. ಇನ್ನೊಂದು ನೋಡಿ, ಇದು ಯಾವುದೇ ಥರದ ಮೇಣ ಇರಲ್ಲ ಇದ್ರಾಗೆ. ನೋಡ್ತಾ ಇರ್ಬೋದಲ್ಲ, ಇದು ಹಲಸಿನ ಬಿಳುವನ ಹಸಿನ ಮರ ಮತ್ತು ಹಣ್ಣಿನ ಇವತ್ತು ನಾವು ತಿಂತಾಯಿದ್ದೀವಿ. ಒಳ್ಳೆ ಸ್ವೀಟಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಇದು. ನೋಡ್ತಾ ಇರ್ಬೋದಲ್ಲ, ಇದು ಉದ್ದ ಸೈಜು. ಉದ್ದ ಸೈಜು ಅಂದರೆ ನಿಮಗೆ ಒಂದು 150ರಿಂದ 200 ನಮಗೆ ಇದು ಸೋಳೆ ಅಂತ ಹೇಳ್ತೀವಿ, ಅದು ಇರುತ್ತೆ. ನೋಡ್ತಾ ಇರ್ಬೋದಲ್ಲ, ಈ ವಿಡಿಯೋ ನಿಮಗೆ ತುಂಬ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಬಿಳುವನ ಹಸಿನ ಹಣ್ಣಿನ ಕಾಯ ಹಣ್ಣು ನೋಡಿ, ನೋಡ್ತಾ ಇರ್ಬೋದಲ್ಲ, ಇದು ತುಂಬಾ ಚೆನ್ನಾಗಿ ಸ್ವೀಟಾಗಿ ಇದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.